Hi friends, welcome to Handigadde Aduge Mane YouTube channel. ಇವತ್ತಿನ ಸ್ಪೆಷಲ್ ಏನಂತ ಹೇಳಿದರೆ ಚಟ್ಲಿ ಸಾರು. ಇದಕ್ಕೆ ತುಳುವಿನಲ್ಲಿ ಎಟ್ಟಿ ಅಂತ ಹೇಳ್ತಾರೆ, ಮತ್ತು ಇಂಗ್ಲೀಷಲ್ಲಿ ಇದಕ್ಕೆ ಫ್ರಾನ್ಸ್ ಅಂತ ಹೇಳ್ತಾರೆ. ಬನ್ನಿ ಹೇಗೆ ರಸ ಮಾಡುವುದಂತ ನೋಡೋಣ. ನಾನು ಇಲ್ಲಿ 3/4 kg ಆಗುವಷ್ಟು ಚಟ್ಲಿಯನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ತುಂಬ ದೊಡ್ಡ ಚಟ್ಲಿ ಅಲ್ಲ, ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಲ್ಲಿ ಉಂಟು. ಈಗ ಸಾರು ಮಾಡಲಿಕ್ಕೆ ಏನೆಲ್ಲ ಬೇಕಂತ ಫಸ್ಟ್ ರೆಡಿ ಮಾಡೋಣ. ಒಂದು ತೆಂಗಿನಕಾಯಿ ತುರಿಯನ್ನು ಇಟ್ಕೊಂಡಿದ್ದೆ. ಇದನ್ನು ನಂತರ ಮಿಕ್ಸಿಯಲ್ಲಿ ಹಾಕಿ ಹಾಲು ತೆಗಿಬೇಕು. ತೆಂಗಿನಕಾಯಿ ತುರಿಯಲ್ಲಿ ಹಾಲು ತೆಗೆಯುವ. ಮತ್ತು ಇದಕ್ಕೆ ಒಂದು 12 ಬ್ಯಾಡಗಿ ಮೆಣಸಿನಕಾಯಿ, ಮತ್ತು 2 ಟೇಬಲ್ ಸ್ಪೂನ್ ಕಾಳು ಮೆಣಸು, 1 ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಕಾಲು ಚಮಚ ಮೆಂತೆ, ಮತ್ತು ಗರಂ ಮಸಾಲ ಎಲ್ಲ ಐಟಮ್ ಸ್ವಲ್ಪ ಸ್ವಲ್ಪ, ತುಂಬ ಬೇಡ. ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಸ್ಪೂನ್ ಓಮ, ಮತ್ತು 3 ಟೇಬಲ್ ಸ್ಪೂನ್ ಕೊತ್ತಂಬರಿ, ಮತ್ತು 2 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾನಿಲ್ಲಿ ಎಲ್ಲ ಮಸಾಲವನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಒಂದು ವೇಳೆ ಮಾಡದಿದ್ದರೆ ಫ್ರೈ ಮಾಡಿಕೊಳ್ಳಿ. ತೆಂಗಿನಕಾಯಿ ಹಾಲು ತೆಗಿಲಿಕ್ಕೆ ನಾನು ಇಲ್ಲಿ 3/4 ಅಂಶ ತೆಂಗಿನಕಾಯಿ ತುರಿಯನ್ನು ಹಾಲು ತೆಗಿಲಿಕ್ಕೆ ಮಿಕ್ಸಿಗೆ ಹಾಕಿದೆ. ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಇಟ್ಕೊಂಡಿದ್ದೇನೆ. ಯಾಕೆ ಅಂತ ಮತ್ತೆ ಹೇಳ್ತೇನೆ. ಇವಾಗ ಫ್ರೈ ಮಾಡಿದಂಥ ಮಸಾಲವನ್ನು 3/4 ಅಂಶ ರುಬ್ಕೊಂಡಾಯಿತು. ಈಗ ಇದಕ್ಕೆ ನಾನು ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ತೇನೆ, ಮತ್ತೆ ಗ್ರೈಂಡ್ ಮಾಡುವ. ಅದರ ಜೊತೆಗೆ ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹುಳಿಯನ್ನು ಹಾಕಿ ರುಬ್ಬುವಾಗವೇ. ಮೊದಲನೇದಾಗಿ ಒಂದು ಪಾತ್ರೆಗೆ 4 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆಯನ್ನು ಹಾಕಿದ್ದೇನೆ ನಾನಿಲ್ಲಿ. ನೀವು ಕುಕ್ಕಿಂಗ್ ಆಯಿಲನ್ನು ಹಾಕಿ, ತೊಂದರೆ ಇಲ್ಲ. ಆಯಿಲ್ ಸರಿಯಾಗಿ ಬಿಸಿಯಾದ ನಂತರ ಅದಕ್ಕೆ ನಾನಿಲ್ಲಿ ಕಟ್ ಮಾಡಿ ಇಟ್ಟಂತಹ 2 ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಈರುಳ್ಳಿ ಫ್ರೈ ಆಗ್ತಾ ಉಂಟು, ಸರಿಯಾಗಿ ಫ್ರೈ ಆಗಲಿ. ಈರುಳ್ಳಿ ಮೆತ್ತಗಾಯಿತು. ಈಗ ಅದಕ್ಕೆ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಅದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ. ಈಗ ಫ್ರೈ ಆಗಿದೆ. ಈಗ ಇದಕ್ಕೆ ಒಂದು ಟೊಮೆಟೊ ಹಣ್ಣನ್ನು ಆ್ಯಡ್ ಮಾಡುವ. ಹಾಗೆ ಮಿಕ್ಸ್ ಮಾಡಿ. ಒಗ್ಗರಣೆ ರೆಡಿ ಆಯಿತು. ಇವಾಗ ಕ್ಲೀನ್ ಮಾಡಿ ಇಟ್ಟಂತಹ ಚಟ್ಲಿಯನ್ನು ಇದಕ್ಕೆ ಹಾಕುವ. ಒಗ್ಗರಣೆಯೊಂದಿಗೆ ಚಟ್ಲಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡುವ.
ಸೆಕೆ ಬರುವ ತನಕ ಸ್ವಲ್ಪ ಹೊತ್ತು ಮುಚ್ಚಿ ಇಡೋಣ. ಗ್ಯಾಸನ್ನು ಫಾಸ್ಟ್ ಇಡೋಣ. ನೋಡಿ, ಸೆಕೆ ಬರ್ತಾ ಉಂಟು. ನನಗೆ ಆವಾಗ ಬೇವಿನ ಸೊಪ್ಪು ಆ್ಯಡ್ ಮಾಡಲಿಕ್ಕೆ ಮರೆತೋಯ್ತು ಒಗ್ಗರಣೆ ಇಡುವ, ಈಗ ಹಾಕಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕುವ.
ಉಪ್ಪು ಹಾಕು.
ಮತ್ತು ಹಳದಿ ಅರ್ಧ ಟೇಬಲ್ ಸ್ಪೂನ್. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಆಲ್ಮೋಸ್ಟ್ ಇದು ಬೆಂದಿದೆ. ಈಗ ಒಂದೆರಡು ನಿಮಿಷ ಪುನಃ ಮುಚ್ಚಿ ಇಡುವ ಬೇಯಲಿಕ್ಕೆ. ಎಲ್ಲ ಬಿಟ್ಕೊಂಡು ಎಷ್ಟು ಚೆನ್ನಾಗಿ ಅದೇ ನೀರು ನಾನೇನು ಹಾಕಲಿಲ್ಲ, ಅದೇ ನೀರು ಬಿಟ್ಟಿದೆ. ಈಗ ಇದಕ್ಕೆ ರುಬ್ಬಿದಂಥ ಮಸಾಲವನ್ನು ಆ್ಯಡ್ ಮಾಡುವ. ಫಸ್ಟಿಗೆ ಮಸಾಲವನ್ನು ಹಾಕಿದ ನಂತರ ಚಟ್ಲಿಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ, ಮಸಾಲ ಸರಿಯಾಗಿ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಚಟ್ಲಿಯೊಂದಿಗೆ ಮಿಕ್ಸ್ ಮಾಡಿ. ಮಸಾಲ ಮತ್ತು ಚಟ್ಲಿ ಚೆನ್ನಾಗಿ ಫ್ರೈ ಆಗಲಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಒಂದೆರಡು ನಿಮಿಷ ಮುಚ್ಚಿ ಇಡಿ. ಓಪನ್ ಮಾಡುವ. ನೋಡಿ, ಮಸಾಲ ಪರಿಮಳ ಬರ್ತಾ ಉಂಟು ಚಟ್ಲಿಯೊಂದಿಗೆ ಬೆಂದು. ಈಗ ಕೊನೆಯದಾಗಿ ಇದಕ್ಕೆ ಆವಾಗಲೇ ಮಾಡಿ ಇಟ್ಟಂತಹ ತೆಂಗಿನಕಾಯಿ ಹಾಲನ್ನು ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ತೆಂಗಿನಕಾಯಿ ಹಾಲೆಲ್ಲ ಆ್ಯಡ್ ಮಾಡಿ ಆಯಿತು. ತೆಂಗಿನಕಾಯಿ ಹಾಲು ಆ್ಯಡ್ ಮಾಡಿ ಚಟ್ಲಿ ಸಾರು ಮಾಡಿದರೆ ಎಷ್ಟು ರುಚಿ ಕೊಡ್ತದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ. ಈಗ ಕೊನೆಯದಾಗಿ ಉಪ್ಪು ನೋಡ್ಕೊಳ್ಳಿ. ಉಪ್ಪು ಕಮ್ಮಿ ಇದ್ದರೆ ಇವಾಗಲೇ ಆ್ಯಡ್ ಮಾಡಿಕೊಳ್ಳಿ. ಕೊನೆಯದಾಗಿ ಕುದಿ ಬರುವ ತನಕ ಮುಚ್ಚಿ ಇಡಿ. ನೋಡಿ, ಸಾರು ಚೆನ್ನಾಗಿ ಕುದ್ದಿದೆ, ಮನೆಯೆಲ್ಲ ಘಮ ಬರ್ತಾ ಉಂಟು. ಸೈಡಲ್ಲಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ, ಕುದ್ದು ಕುದ್ದು. ಈಗ ಗ್ಯಾಸನ್ನು ಆಫ್ ಮಾಡಿ ಸೈಡಲ್ಲಿ ಇಡುವ ಸಾರನ್ನು. ಇವಾಗ ಸಾರಿಗೆ ಒಗ್ಗರಣೆ ಕೊಡಲಿಕ್ಕೆ ಒಂದು ಚಿಕ್ಕ ಪಾತ್ರೆಯಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕ್ತಾ ಇದ್ದೇನೆ. ತುಪ್ಪ ಸರಿಯಾಗಿ ಬಿಸಿಯಾಗಲಿ. ತುಪ್ಪ ಬಿಸಿ ಆಯಿತು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಿ. ಈಗ ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕಿ, ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿ ಗೋಲ್ಡ್ ಕಲರ್ ಬರುವ ತನಕ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಯಿತು. ಇದಕ್ಕೆ ಈಗ ಕರಿಬೇವಿನ ಸೊಪ್ಪನ್ನು ಹಾಕಿದೆ. ಒಗ್ಗರಣೆ ರೆಡಿ ಆಯಿತು. ಈಗ ಮಸಾಲಕ್ಕೆ ಆ್ಯಡ್ ಮಾಡುವ. ಈಗ ಮುಚ್ಚಿ ಇಡುವ. ನೋಡ್ತಾ ನೋಡ್ತಾನೆ ಚಟ್ಲಿ ಸಾರು ರೆಡಿಯಾಗಿ ಹೋಯಿತು. ಇನ್ಯಾಕೆ ತಡ, ಊಟ ಮಾಡೋಣವಾ? ಕೊಚ್ಚಕ್ಕಿ ಅನ್ನದೊಂದಿಗೆ ಚಟ್ಲಿ ಸಾರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ. ರೆಸಿಪಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.